ನಮಸ್ತೆ ವೀಕ್ಷಕರೇ, ನಮ್ಮ ಇಂದಿನ ಕತೆ ಮಗ ನಾನು ನಿನ್ನ ಕೈಗೊಂಬೆಯಲ್ಲ. ಬೆಳಗಿನ ಚಹಾ ತಿಂಡಿ ಮಾಡಿಕೊಂಡು ಕೆಲಸ ಮಾಡಿ ಸುಸ್ತಾಗಿದ್ದ ಸುಧಾ ಅವರು ಬೆಡ್ ಮೇಲೆ ಕುಳಿತುಕೊಂಡಿದ್ದರು. ತಮ್ಮ ಸ್ವರ್ಗವಾಸಿ ಗಂಡನ ಫೋಟೋವನ್ನು ನೋಡುತ್ತಾ ಕುಳಿತಿದ್ದರು ಮತ್ತು ಮನದಲ್ಲಿ ಅಂದುಕೊಂಡರು, ನೀವು ನನ್ನನ್ನು ಬಿಟ್ಟು ಹೋಗಿ ಇಂದಿಗೆ ಐದು ವರ್ಷಗಳಾಗಿವೆ ಮತ್ತು ಅದು ನಿನ್ನೆಯಷ್ಟೇ ನಡೆದಿದೆ ಎಂದು ನನಗೆ ಅನಿಸುತ್ತದೆ. ಆಗ ನಾವೆಲ್ಲ ಒಟ್ಟಾಗಿ ಜೊತೆಯಲ್ಲಿ ಕುಳಿತು ನಗುವಿನ ಚಟಾಕಿ ಹಾರಿಸುತ್ತಿದ್ದೆವು. ಇದನ್ನೆಲ್ಲ ಯೋಚಿಸುತ್ತಿದ್ದಂತೆ ಸುಧಾ ಅವರ ಕಣ್ಣುಗಳು ಒದ್ದೆಯಾದವು. ತುಂಬಾ ಚೆನ್ನಾಗಿ ಮಾತನಾಡುತ್ತಾ ಕುಳಿತುಕೊಂಡಿದ್ದರು. ಆಕಸ್ಮಿಕವಾಗಿ ತಮಗೆ ಉಸಿರು ಕಟ್ಟಿದಂತಾಗುತ್ತಿದೆ, ಆಸ್ಪತ್ರೆಗೆ ಕರೆದುಕೊಂಡು ಹೋಗು ಎಂದು ಅವರು ಹೇಳತೊಡಗಿದ್ದರು. ಗಾಡಿಯಲ್ಲಿ ಕರೆದುಕೊಂಡು ಹೋಗುವಾಗ ಅವರು ನನ್ನ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದರು ಮತ್ತು ಹಾಸ್ಪಿಟಲ್ ತಲುಪುವವರೆಗೆ ಅವರ ಬಿಗಿ ಹಿಡಿತ ಸಡಿಲವಾಯಿತು ಮತ್ತು ಅವರ ಉಸಿರು ನಿಂತು ಹೋಗಿತ್ತು. ಅವರಿಗೆ ಹಾರ್ಟ್ ಅಟ್ಯಾಕ್ ಬಂದಿತ್ತು ಮತ್ತು ನನ್ನನ್ನು ಒಂಟಿಯನ್ನಾಗಿ ಮಾಡಿ ಹೊರಟು ಹೋದರು. ಈಗ ಸುಧಾ ಅವರ ಹೃದಯದ ವೇದನೆಯು ಕಣ್ಣೀರಿನ ರೂಪದಲ್ಲಿ ಹೊರಬರತೊಡಗಿತ್ತು. ಸುಧಾ ಅವರು ನಿರಂತರ ತನ್ನ ಗಂಡನ ಫೋಟೋವನ್ನು ನೋಡುತ್ತಲೇ ಇದ್ದರು. ಅಷ್ಟರಲ್ಲಿ ಅವರ ಒಬ್ಬನೇ ಮಗ ಸಂಜಯ್ ಅಲ್ಲಿಗೆ ಬಂದನು ಮತ್ತು ಹೇಳಿದನು, ಮತ್ತು ಇಂದು ನನಗೆ ತುಂಬಾ ಸುಸ್ತಾಗಿದೆ. ನನ್ನ ಆಫೀಸ್ ಇಲ್ಲಿಂದ ತುಂಬಾ ದೂರ ಇದೆ. ಹೋಗಿ ಬಂದು ಮಾಡಲು ಎರಡು ಗಂಟೆ ಬೇಕಾಗುತ್ತದೆ. ನಾನು ಆಫೀಸ್ನ ಬಳಿಯೇ ಒಂದು ಮನೆಯನ್ನು ತೆಗೆದುಕೊಳ್ಳಬೇಕೆಂದು ಯೋಚಿಸುತ್ತಿದ್ದೇನೆ. ಮಗ, ನಿನಗೆ ಹೇಗೆ ಇಷ್ಟವೋ ಹಾಗೆ ಮಾಡು. ಅದಕ್ಕೆ ಅಮ್ಮ, ನಾನೊಂದು ಮನೆ ನೋಡಿದ್ದೇನೆ. ಆದರೆ ಆದರೆ ಏನು ಮಗ, ಏನಾದರೂ ತೊಂದರೆ ಇದೆಯೇ? ಹೌದಮ್ಮ, ಹತ್ತು ಲಕ್ಷ ರೂಪಾಯಿ ಕಡಿಮೆ ಬೀಳುತ್ತಿದೆ. ಅಷ್ಟರಲ್ಲಿ ಸಂಜಯ್ನ ಪತ್ನಿ ಅನಿತಾ ಹೇಳಿದಳು, ಅರೆ ಕಡಿಮೆ ಬಿದ್ದರೆ ಏನಾಯಿತು? ಅಮ್ಮನ ಅಕೌಂಟ್ನಲ್ಲಿ ಇದ್ದ ಎಫ್ ಡಿ ಹಣವನ್ನು ತೆಗೆದುಕೊಟ್ಟರಾಯಿತು. ಇದರಲ್ಲಿ ಏನು ಸಮಸ್ಯೆ? ಮಗ, ಏನೂ ತೊಂದರೆ ಇಲ್ಲ. ಎಫ್ ಡಿ ಹಣವನ್ನು ಅವಶ್ಯವಾಗಿ ಬಿದ್ದಾಗ ಬಳಸಿಕೊಳ್ಳಲೆಂದೇ ಇಡಲಾಗುತ್ತದೆ ಎಂದು ಸುಧಾ ಅವರು ಹೇಳಿದರು. ಸುಧಾ ಅವರ ಮಾತು ಕೇಳಿ ಸಂಜಯ್ ಹಾಗೂ ಅನಿತಾರ ಮುಖದಲ್ಲಿ ನಗು ಮೂಡಿತು. ಸ್ವಲ್ಪ ದಿನಗಳಲ್ಲಿ ಸಂಜಯ್ ಒಳ್ಳೆಯ ಸಮಾಚಾರದೊಂದಿಗೆ ಮಿಠಾಯಿ ಡಬ್ಬಿ ತೆಗೆದುಕೊಂಡು ಬಂದನು. ಅಮ್ಮ ಅನಿತಾ, ಇದನ್ನು ತೆಗೆದುಕೊಳ್ಳಿ, ಬಾಯಿಯನ್ನು ಸಿಹಿ ಮಾಡಿಕೊಳ್ಳಿ. ನಾನು ಪ್ಲಾಟ್ ಅನ್ನು ಖರೀದಿ ಮಾಡಿದ್ದೇನೆ. ನಾವು ಮುಂದಿನ ತಿಂಗಳೇ ಶಿಫ್ಟ್ ಆಗಬೇಕು. ಇದರಿಂದ ಪ್ರಸನ್ನಳಾಗಿ ಸುಧಾ ಅವರು ಹೇಳಿದರು, ಆಯ್ತು ಮಗ, ಎಲ್ಲ ಸಾಮಾನುಗಳನ್ನಂತೂ ಅಲ್ಲಿಗೆ ತೆಗೆದುಕೊಂಡು ಹೋಗಲೇಬೇಕು. ಆದ್ದರಿಂದ ಅಲ್ಲಿಗೆ ಹೋಗುವುದಕ್ಕಿಂತ ಮೊದಲು ಈ ಮನೆಯನ್ನು ಮಾರಾಟ ಮಾಡಿಬಿಡೋಣ. ಅಮ್ಮ, ಮಾರಾಟ ಏಕೆ ಮಾಡಬೇಕು? ನೀವಂತೂ ಇಲ್ಲಿ ಇರುತ್ತೀರಿ ಅಲ್ಲವೇ? ಇದನ್ನು ಕೇಳಿ ಸುಧಾ ಅವರಿಗೆ ಗರಬಡಿದಂತಾಯಿತು. ನಾನೆಲ್ಲಿ ಒಬ್ಬಳೇ? ಅಮ್ಮ, ಈ ಪ್ಲಾಟ್ಗಳು ತುಂಬಾ ದುಬಾರಿಯಾಗಿವೆ. ಆದ್ದರಿಂದ ನಾನು ಕೇವಲ ಎರಡು ಬೆಡ್ರೂಮ್ನ ಮನೆಯನ್ನು ಖರೀದಿಸಿದ್ದೇನೆ. ಒಂದು ಬೆಡ್ರೂಮ್ ನಮಗಾಗಿ ಇರುತ್ತದೆ, ಇನ್ನೊಂದು ಬೆಡ್ರೂಮ್ ಅತಿಥಿಗಳು ಬಂದು ಹೋಗಲು ಬೇಕಲ್ಲವೇ? ಆದ್ದರಿಂದ ನಿಮಗೆ ಇರಲು ಅಲ್ಲಿ ಬೇರೆ ಯಾವ ಕೋಣೆಯೂ ಇಲ್ಲ. ಮತ್ತು ಇಷ್ಟೊಂದು ದೊಡ್ಡ ಮನೆಯಲ್ಲಿ ನೀವು ಆರಾಮಾಗಿರಿ. ನೀವು ಅಲ್ಲಿ ಹೊಸ ವಾತಾವರಣಕ್ಕೆ ಹೋಗಿ ಮಾಡುವುದಾದರೂ ಏನಿದೆ? ನಿಮ್ಮ ಗುರುತು ಪರಿಚಯ ಎಲ್ಲ ಇಲ್ಲೇ ತುಂಬಾ ಚೆನ್ನಾಗಿದೆ. ನಾವು ಪ್ರತಿ ವಾರ ನಿಮ್ಮನ್ನು ಭೇಟಿಯಾಗಲು ಇಲ್ಲಿಗೆ ಬರುತ್ತಲೇ ಇರುತ್ತೇವೆ. ನೀವು ಕೂಡ ಒಮ್ಮೊಮ್ಮೆ ಮನೆಗೆ ಬನ್ನಿ. ಸಂಜಯ್ನ ಮಾತು ಕೇಳಿ ಅನಿತಾಳು ತುಂಬಾ ಉತ್ಸಾಹಗೊಂಡಳು. ಆದರೆ ಸುಧಾ ಅವರ ಬಳಿ ಶಬ್ದಗಳೇ ಇರಲಿಲ್ಲ.
ಆನಂತರ ಅವರು ಏನನ್ನೂ ಹೇಳಲಿಲ್ಲ. ತಮ್ಮ ಕಣ್ಣೀರನ್ನು ಮನದ ಒಂದು ಮೂಲೆಯಲ್ಲಿ ಅದುಮಿಟ್ಟುಕೊಂಡರು ಮತ್ತು ಒತ್ತಾಯಪೂರ್ವಕವಾಗಿ ಮುಖದ ಮೇಲೆ ನಗುವನ್ನು ತಂದುಕೊಳ್ಳುವ ನಾಟಕ ಮಾಡಿದರು. ಸುಧಾ ಅವರ ಮಗ ಸಂಜಯ್ನ ಮದುವೆಯಾಗಿ ಈಗಷ್ಟೇ ಮೂರು ತಿಂಗಳು ಕಳೆದಿತ್ತು. ಈಗಷ್ಟೇ ಅವರ ಜೀವನ ಒಂದು ಸಾಮಾನ್ಯ ಸ್ಥಿತಿಗೆ ತಲುಪಿತ್ತು. ಆದರೆ ಸುಧಾ ಅವರಿಗೆ ತಮ್ಮ ಸೊಸೆ ಅನಿತಾ ಅವರಿಂದ ಬೇರೆಯಾಗಲು ಬಯಸುತ್ತಿದ್ದಾಳೆ ಎಂದು ಅನಿಸತೊಡಗಿತು. ಆದರೆ ಎಂದಿಗೂ ಅನಿತಾ ಪ್ರತ್ಯಕ್ಷವಾಗಿ ಇದರ ಬಗ್ಗೆ ಮಾತನಾಡಿರಲಿಲ್ಲ. ಆದರೆ ಅನಿತಾಳ ಹಾವಭಾವ ಹಾಗೂ ಸಂಜಯ್ನ ಮಾತುಗಳಿಂದ ಅವಳಿಗೆ ಈಗ ಎಲ್ಲವೂ ಅರ್ಥವಾಗಿತ್ತು. ಇವರಿಬ್ಬರು ಬೇರೆಯಾಗಿರಲು ಇಷ್ಟಪಡುತ್ತಿದ್ದಾರೆ. ಆದರೆ ಸುಧಾ ಅವರು ಯಾವಾಗಲೂ ಅನಿತಾಳನ್ನು ತನ್ನ ಮಗಳಂತೆ ನೋಡಿಕೊಂಡಿದ್ದರು. ಅವಳು ಎಷ್ಟೇ ತಪ್ಪು ಮಾಡಿದರೂ ಎಂದಿಗೂ ಬೈಯುತ್ತಿರಲಿಲ್ಲ. ಅವಳಿಗಿಷ್ಟವಾದ ಅಡುಗೆಯನ್ನು ಮಾಡಿ ಅವಳಿಗೆ ತಿನ್ನಿಸುತ್ತಿದ್ದರು. ಏಕೆಂದರೆ ಸುಧಾ ಅವರಿಗೆ ಮಗಳಿರಲಿಲ್ಲ. ಆದ್ದರಿಂದ ಸೊಸೆಯನ್ನೇ ಮಗಳೆಂದು ತಿಳಿದು ಅನಿತಾಳಿಗೆ ತುಂಬಾ ಪ್ರೀತಿಯನ್ನು ನೀಡಿದರು. ಒಂದು ತಿಂಗಳ ಒಳಗಾಗಿ ಸಂಜಯ್ ಮತ್ತು ಅನಿತಾ ತಮ್ಮ ಎಲ್ಲಾ ಸಾಮಾನುಗಳನ್ನು ತೆಗೆದುಕೊಂಡು ಹೊಸ ಪ್ಲಾಟಿಗೆ ಹೋದರು. ಸುಧಾ ಅವರಿಗೆ ಆರ್ಥಿಕವಾಗಿ ಯಾವುದೇ ತೊಂದರೆ ಇರಲಿಲ್ಲ. ಅವರ ಗಂಡ ಒಂದು ಸರ್ಕಾರಿ ಹುದ್ದೆಯಲ್ಲಿದ್ದರು. ಆದ್ದರಿಂದ ಅವರಿಗೆ ಪ್ರತಿ ತಿಂಗಳು ಪೆನ್ಷನ್ ರೂಪದಲ್ಲಿ ಒಳ್ಳೆಯ ಸಂಬಳ ಬರುತ್ತಿತ್ತು. ಮತ್ತು ಈ ಮನೆಯೂ ಕೂಡ ಎರಡು ಮಾಳಿಗೆಯ ಮನೆಯಾಗಿತ್ತು. ಗ್ರೌಂಡ್ ಫ್ಲೋರ್ನಲ್ಲಿ ಇವರು ವಾಸವಿದ್ದರೆ ಮೊದಲ ಮಹಡಿಯನ್ನು ಬಾಡಿಗೆಗೆ ನೀಡಲಾಗಿತ್ತು. ಎಲ್ಲ ಹಣವನ್ನು ಒಟ್ಟುಗೂಡಿಸಿದರೆ ಸುಧಾ ಅವರ ಜೀವನ ಆರಾಮಾಗಿ ಸಾಗುತ್ತಿತ್ತು. ಆದರೆ ಮಗ ಸೊಸೆ ಹೋದ ಮೇಲೆ ಇವರಿಗೆ ಒಂಟಿತನ ಕಾಡತೊಡಗಿತು. ಹೇಗಿದ್ದರೂ ಸುಧಾ ಅವರು ತುಂಬಾ ಧೈರ್ಯವಂತೆ ಹಾಗೂ ಶಾಂತ ಸ್ವಭಾವದ ಮಹಿಳೆಯಾಗಿದ್ದರು. ಈ ಸೊಸೈಟಿಯಲ್ಲಿ ಅವರು ಹದಿನೈದು ವರ್ಷಗಳಿಂದ ವಾಸ ಮಾಡುತ್ತಿದ್ದರು. ಸೊಸೈಟಿಯ ಎಲ್ಲ ಜನರ ಪರಿಚಯ ಇವರಿಗೆ ಚೆನ್ನಾಗಿ ಇತ್ತು. ಆದರೆ ಮಗ ಸೊಸೆ ಇವರನ್ನು ಒಂಟಿಯಾಗಿ ಬಿಟ್ಟು ಹೋಗಿದ್ದರಿಂದ ಒಳಗೊಳಗೆ ಕುಗ್ಗಿ ಹೋದರು. ತಿಂಗಳ ಮೊದಲ ತಾರೀಕು ಬಂದಾಗ ಅವರ ಬಾಡಿಗೆದಾರ ಸ್ನೇಹ ಬಾಡಿಗೆ ನೀಡಲು ಮನೆಗೆ ಬಂದಳು. ಸುಧಾ ಅವರನ್ನು ಕೂಗಿ ಕರೆದಳು. ಬಾಗಿಲು ಓಪನ್ ಆಗಿತ್ತು. ಸ್ನೇಹ ಸೀದಾ ಒಳಗೆ ಬಂದಳು. ಒಳಗೆ ನೋಡಿದಾಗ ಸುಧಾ ಅವರು ನಿಸ್ಸಹಾಯಕರಾಗಿ ಬೆಡ್ ಮೇಲೆ ಮಲಗಿದ್ದರು. ಅವರ ಮುಖದಲ್ಲಿ ಒಂಟಿತನ ಎದ್ದು ಕಾಣುತ್ತಿತ್ತು. ಕೂದಲುಗಳು ಬಿಳಿ ಬಣ್ಣಕ್ಕೆ ತಿರುಗಿದ್ದವು. ಯಾವಾಗಲೂ ಟಿಪ್ಟಾಪ್ ಆಗಿರುವ ಸುಧಾ ಅವರನ್ನು ಇಂದು ಇಂಥ ಪರಿಸ್ಥಿತಿಯಲ್ಲಿ ನೋಡಿ ಸ್ನೇಹ ನೊಂದುಕೊಂಡಳು. ಸ್ನೇಹ ಹೇಳಿದಳು, ಆಂಟಿ ನಿಮಗೆ ಏನಾಗಿದೆ? ಆಗ ಸುಧಾ ಹೇಳಿದಳು, ಮಗಳೇ ನಾನು ಒಬ್ಬಂಟಿಯಾಗಿದ್ದೇನೆ. ಆದ್ದರಿಂದ ಮನಸ್ಸಿಗೆ ಸಮಾಧಾನವಾಗುತ್ತಿಲ್ಲ. ನಾನು ಯಾವ ರೀತಿ ಮನಸ್ಸಿಗೆ ಹಚ್ಚಿಕೊಂಡಿದ್ದೇನೆಂದರೆ ಅಡುಗೆ ಮಾಡಲು ಕೂಡ ಮನಸ್ಸಾಗುತ್ತಿಲ್ಲ ಅಥವಾ ಊಟ ಮಾಡಲು ಕೂಡ ಮನಸ್ಸಾಗುತ್ತಿಲ್ಲ. ಎಲ್ಲ ರೋಗಗಳು ನನ್ನ ಮೈಗೆ ಅಂಟಿಕೊಂಡಂತೆ ಭಾಸವಾಗುತ್ತಿದೆ. ಸ್ನೇಹ ತುಂಬ ಲವಲವಿಕೆಯಿಂದ ಉತ್ಸಾಹಭರಿತ ಮಹಿಳೆಯಾಗಿದ್ದಳು. ಎರಡು ಮಕ್ಕಳನ್ನು ನಿಭಾಯಿಸಿಯೂ ಕೂಡ ಅವಳು ತನಗಾಗಿ ಸಮಯವನ್ನು ಮೀಸಲಿಡುತ್ತಿದ್ದಳು. ಸುಧಾರನ್ನು ನೋಡಿ ಹೇಳಿದಳು, ಆಂಟಿ ಈ ರೀತಿ ಮಾಡಿದರೆ ಆಗುವುದಿಲ್ಲ. ನಾನು ಪ್ರತಿದಿನ ಬೆಳಿಗ್ಗೆ ಯೋಗ ಕ್ಲಾಸ್ ಹೋಗುತ್ತೇನೆ. ನಾಳೆ ನಿಮ್ಮನ್ನು ಕೂಡ ಸ್ಕೂಟರ್ನಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಮತ್ತೊಂದು ವಿಷಯ, ಯಾವುದೇ ಕುಂಟು ನೆಪ ಬೇಡ. ಸುಧಾ ಅವರು ಯೋಗ ಕ್ಲಾಸ್ಗೆ ಹೋಗಲು ಒಪ್ಪಿಕೊಂಡರು. ಯೋಗ ಕ್ಲಾಸ್ಗೆ ಜಾಯಿನ್ ಆದ ನಂತರ ಸುಧಾ ಅವರು ಆರೋಗ್ಯದಿಂದ ಇರತೊಡಗಿದರು. ಸ್ನೇಹ ಅವರನ್ನು ಬ್ಯೂಟಿ ಪಾರ್ಲರ್ಗೆ ಕರೆದುಕೊಂಡು ಹೋಗಲು ಬಯಸಿದ್ದಳು. ಆದರೆ ಮಗ ಸೊಸೆ ಸಂಬಂಧಿಕರು ಏನೆಂದುಕೊಂಡಾರೋ ಇದನ್ನು ಯೋಚಿಸಿ ಸುಧಾ ಅವರು ಪಾರ್ಲರ್ಗೆ ಹೋಗಲು ಒಪ್ಪಲಿಲ್ಲ.
ಸ್ವಲ್ಪ ದಿನಗಳಲ್ಲಿ ಸುಧಾ ಅವರ ಸೊಸೆ ಅನಿತಾ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಸಂಜಯ್ ಸುಧಾ ಅವರನ್ನು ಕೆಲವು ದಿನಗಳ ಮೊದಲೇ ತನ್ನ ಮನೆಗೆ ಕರೆದುಕೊಂಡು ಹೋದನು. ಅನಿತಾಳ ಅಪ್ಪ ಅಮ್ಮ ವಿದೇಶದಲ್ಲಿ ತಮ್ಮ ಮಗನ ಜೊತೆ ಇರುತ್ತಿದ್ದರು. ಆದರೆ ಸುಧಾ ಅವರು ನವಜಾತ ಶಿಶುವಿನ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಂಡರು. ಅವರ ಮೊಮ್ಮಗನಿಗೆ ಒಂದು ತಿಂಗಳಾಗುತ್ತಿದ್ದಂತೆ ಅವರ ಮಗ ಸಂಜಯ್ನು ಮರಳಿ ಇವರನ್ನು ಮನೆಗೆ ಬಿಟ್ಟು ಹೋದನು. ಮೊಮ್ಮಗನನ್ನು ಬಿಟ್ಟು ಬರಲು ಸುಧಾ ಅವರ ಹೃದಯ ಭಾರವಾಗಿತ್ತು. ತಮ್ಮ ಮೊಮ್ಮಗನೊಂದಿಗೆ ಒಂದು ರೀತಿಯ ಬಾಂಧವ್ಯ ಏರ್ಪಟ್ಟಿತ್ತು. ಹಬ್ಬವಾದರೆ, ಸಮಾರಂಭಗಳಿದ್ದರೆ ಅವರ ಮಗ ಬಂದು ಸುಧಾ ಅವರನ್ನು ಕರೆದುಕೊಂಡು ಹೋಗುತ್ತಿದ್ದನು. ಸುಧಾ ಅವರು ಖುಷಿ ಖುಷಿಯಿಂದ ತಮ್ಮ ಮಗನ ಮನೆಗೆ ಹೋಗುತ್ತಿದ್ದರು. ಆದರೆ ಸುಧಾ ಅವರು ಮನೆಗೆ ಬರುತ್ತಿದ್ದಂತೆ ಮಗ ಸೊಸೆ ಇಬ್ಬರು ಮನೆಯ ಎಲ್ಲಾ ಕೆಲಸಗಳನ್ನು ಸುಧಾ ಅವರ ಹೆಗಲಿಗೇರಿಸಿ ಶಾಪಿಂಗಿಗೆ ಹೋಗುತ್ತಿದ್ದರು. ಹೋಗುತ್ತಾ ಹಲವಾರು ಅಡುಗೆಯನ್ನು ಮಾಡುವ ಡಿಮ್ಯಾಂಡ್ಗಳನ್ನು ಇವರ ಮುಂದೆ ಇಡುತ್ತಿದ್ದರು. ತಮ್ಮ ಮಗುವನ್ನು ಅಜ್ಜಿಯ ಬಳಿ ಬಿಟ್ಟು ಹೋಗುತ್ತಿದ್ದರು. ಮನೆ ಕೆಲಸದ ಜೊತೆಗೆ ಮಗುವನ್ನು ನೋಡಿಕೊಳ್ಳುತ್ತಾ ಇವರ ಆರೋಗ್ಯ ಹಾಳಾಗುತ್ತಿತ್ತು. ಕೆಲಸ ಮುಗಿಯುತ್ತಿದ್ದಂತೆ ಸಂಜಯ್ ಇವರನ್ನು ಮನೆಗೆ ಬಿಟ್ಟು ಹೋಗುತ್ತಿದ್ದನು. ಈ ದೀಪಾವಳಿಗೂ ಕೂಡ ಸಂಜಯ್ ಅಮ್ಮನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದನು. ಅವರ ಸೊಸೆ ಅನಿತಾಳು ಇಡೀ ದಿನ ಹಲವಾರು ತಿಂಡಿ ತಿನಿಸುಗಳನ್ನು ಅವರಿಂದ ಮಾಡಿಸಿದಳು. ಇಡೀ ದಿನ ತಿಂಡಿಗಳನ್ನು ಮಾಡಿ ನಿಂತಿದ್ದರಿಂದ ಸುಧಾ ಅವರಿಗೆ ಆ ದಿನ ತುಂಬಾ ಸುಸ್ತಾಗಿತ್ತು. ಕೊನೆಗೂ ಅವರಿಗೆ ಜ್ವರ ಬಂದಿತ್ತು. ಸ್ವಲ್ಪ ಹೊತ್ತು ಅಲ್ಲೇ ಮಲಗಿಕೊಂಡರು. ಆಗ ಅನಿತಾ ಸಂಜಯ್ನಿಗೆ ನಿಧಾನ ಸ್ವರದಲ್ಲಿ ಹೇಳಿದಳು, ಈಗ ಅಮ್ಮನನ್ನು ಅವರ ಮನೆಗೆ ಬಿಟ್ಟು ಬನ್ನಿ. ಎಲ್ಲಾ ಮಿಠಾಯಿ ಮತ್ತು ತಿಂಡಿ ತಿನಿಸು ಅಡುಗೆಯನ್ನು ಮಾಡಿಯಾಗಿದೆ. ಈಗ ಅವಳು ತನ್ನ ಮನೆಗೆ ಹೋಗಿ ಆರಾಮ್ ತೆಗೆದುಕೊಳ್ಳಲಿ. ಜ್ವರದಿಂದ ಸುಡುತ್ತಿದ್ದ ಸುಧಾ ಅವರ ಕಿವಿಗಳಲ್ಲಿ ಒಂದೊಂದು ಶಬ್ದಗಳು ಬಿದ್ದವು. ಅಮ್ಮ ಏಳು, ಜ್ವರದ ಮಾತ್ರೆಯನ್ನು ತಿನ್ನು ಮತ್ತು ನಿನ್ನನ್ನು ಮನೆಗೆ ಬಿಟ್ಟು ಬರುತ್ತೇನೆ. ಸಂಜಯ್ನ ಈ ಶಬ್ದಗಳು ಕಿವಿಗೆ ಬೀಳುತ್ತಿದ್ದಂತೆ ಈಗ ಅವರ ಮನಸ್ಸು ಕಲ್ಲಾಯಿತು. ನಾನು ಜನ್ಮ ನೀಡಿದ ಒಬ್ಬನೇ ಮಗ ದೀಪಾವಳಿ ಹಬ್ಬದಂದು ಕೂಡ ಸಂಜೆ ಒಬ್ಬಂಟಿಯಾಗಿ ಬಿಟ್ಟು ಬರುತ್ತಿದ್ದಾನೆ, ಅದು ನಾನು ಈ ಪರಿಸ್ಥಿತಿಯಲ್ಲಿ ಇರುವಾಗ ಎಂದು ಯೋಚಿಸತೊಡಗಿದರು. ಈಗ ಅವರಿಗೆ ಈ ಎಲ್ಲ ಸಂಬಂಧಗಳು ಮೋಹದ ಮಾಯೆಯಂತೆ ಕಂಡವು ಮತ್ತು ಯೋಚಿಸತೊಡಗಿದರು, ನಾನು ಎಲ್ಲಿಯವರೆಗೆ ನನ್ನ ಮಗ ಸೊಸೆಯ ಕೈಯಲ್ಲಿ ಮೂರ್ಖಳಾಗಿರುತ್ತಿರಬೇಕು? ಒಂದು ವೇಳೆ ಅವರಿಗೆ ನನ್ನ ಅವಶ್ಯಕತೆ ಇಲ್ಲದಿದ್ದರೆ ಅವರ ಮನೆಗೆ ಕರೆಯುವುದಾದರೂ ಏಕೆ? ಮನೆಗೆ ಬರುತ್ತಿದ್ದಂತೆ ಸ್ನೇಹ ಹೊರಗಡೆ ಬಂದಳು. ಇವರನ್ನು ನೋಡಿ ಹೈರಾಣಾದಳು. ನೀವಂತೂ ನಿಮ್ಮ ಮಗನ ಮನೆಗೆ ದೀಪಾವಳಿ ಆಚರಣೆ ಮಾಡಲು ಹೋಗಿದ್ದಿರಲ್ಲವೇ? ಮತ್ತೆ ನೀವು ಏಕೆ ಮರಳಿ ಬಂದ್ರಿ? ಮತ್ತೆ ನಿಮ್ಮ ಮಗ ಸೊಸೆ ಎಲ್ಲಿದ್ದಾರೆ? ಸುಧಾ ಅವರು ಇಷ್ಟೇನೇ ಹೇಳಿದರು, ತಮ್ಮ ಮನೆಯಲ್ಲಿ. ಹೀಗೆ ಹೇಳುವಾಗ ಅವರ ಕಣ್ಣಿನಲ್ಲಿ ದುಃಖದ ಛಾಯೆ ಮೂಡಿರುವುದನ್ನು ಸ್ನೇಹ ಗಮನಿಸಿದಳು. ಅದಾದ ಮೇಲೆ ಅವಳು ಏನನ್ನೂ ಕೇಳಲಿಲ್ಲ. ಆನಂತರ ಸ್ನೇಹ ಮನೆಗೆ ದೀಪಾವಳಿ ಹಬ್ಬದ ತಯಾರಿ ಮಾಡಲು ಬಂದಳು. ಅವರ ಮನೆಯನ್ನು ದೀಪದಿಂದ ಅಲಂಕರಿಸಿದಳು. ಬಾಲ್ಕನಿಯಲ್ಲೂ ಕೂಡ ದೀಪವನ್ನು ಹಚ್ಚಿದಳು. ಮತ್ತೆ ಹೇಳಿದಳು, ಬನ್ನಿ ಆಂಟಿ, ನಾವಿಬ್ಬರು ಒಟ್ಟಿಗೆ ಸೇರಿ ಲಕ್ಷ್ಮೀ ಪೂಜೆ ಮಾಡೋಣ. ಲಕ್ಷ್ಮೀ ಪೂಜೆಯ ನಂತರ ಸ್ನೇಹ ತಟ್ಟೆಯಲ್ಲಿ ಊಟವನ್ನು ತೆಗೆದುಕೊಂಡು ಬಂದಳು. ಒತ್ತಾಯಪೂರ್ವಕವಾಗಿ ಅವರಿಗೆ ಊಟ ಮಾಡಿಸಿದಳು. ಈ ರೀತಿ ತನ್ನವರಂತೆ ಪ್ರೀತಿ ತೋರಿಸುತ್ತಿರುವ ಸ್ನೇಹಾಳನ್ನು ನೋಡಿ ಅವರ ಕಣ್ಣು ತುಂಬಿ ಬಂದಿತು. ಆದರೆ ಸುಧಾ ಅವರು ಇದೇ ಪ್ರೀತಿಯನ್ನು ತನ್ನ ಮಗ ಹಾಗೂ ಸೊಸೆಯಿಂದ ಬಯಸಿದ್ದರು. ಮಗ ಸೊಸೆಯಿಂದ ಆದ ಕಹಿ ನೆನಪುಗಳು ತುಂಬಾ ದಿನಗಳವರೆಗೆ ಸುಧಾ ಅವರಲ್ಲಿ ಅಚ್ಚೊತ್ತಿದ್ದವು. ಹೀಗೆ ತುಂಬಾ ದಿನಗಳು ಕಳೆದವು. ಆದರೆ ಸಂಜಯನು ಒಂದು ದಿನವೂ ಅಮ್ಮನಿಗೆ ಫೋನ್ ಮಾಡಿ ವಿಚಾರಿಸುವ ಮನಸ್ಸು ಮಾಡಲಿಲ್ಲ.
ಮತ್ತು ಸೊಸೆಯು ಕೂಡ ಅತ್ತೆಯ ಆರೋಗ್ಯವನ್ನು ವಿಚಾರಿಸಲಿಲ್ಲ. ಒಂದು ದಿನ ಶನಿವಾರ ಸುಧಾ ಅವರು ಮಗನನ್ನು ಫೋನ್ ಮಾಡಿ ಭೇಟಿಯಾಗುವ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಆಗ ಸಂಜಯ್ ಹೇಳಿದನು, ಅಮ್ಮ ಇಂದು ನಾನು ಬ್ಯುಸಿಯಾಗಿದ್ದೇನೆ. ನಾವು ನಾಳೆ ಬರುತ್ತೇವೆ. ಮಾರನೇ ದಿನ ರವಿವಾರ ಸುಧಾ ಅವರು ಸೂರ್ಯೋದಯವಾಗುವುದಕ್ಕಿಂತ ಮೊದಲೇ ಎದ್ದರು ಮತ್ತು ತಮ್ಮ ಮಕ್ಕಳಿಗಾಗಿ ಬೇಗ ಬೇಗ ಅಡುಗೆ ಮಾಡಲು ಶುರುವಿಟ್ಟುಕೊಂಡರು. ತಮ್ಮ ಮಗ ಸೊಸೆ ಹಾಗೂ ಮೊಮ್ಮಗನನ್ನು ಭೇಟಿಯಾಗಲು ಉತ್ಸಾಹ ಎಷ್ಟೆಂದರೆ ತುಂಬಾ ಹುರುಪಿನಿಂದ ಎಲ್ಲಾ ಕೆಲಸಗಳನ್ನು ಮಾಡತೊಡಗಿದರು. ಎರಡು ಗಂಟೆಯಲ್ಲಿ ಎಲ್ಲಾ ಅಡುಗೆಯನ್ನು ಮಾಡಿ ಮುಗಿಸಿದರು ಮತ್ತು ಬೆಳಗಿನಿಂದ ಸಂಜೆಯವರೆಗೂ ಮಗನ ಬರುವಿಕೆಗಾಗಿ ಕಾಯತೊಡಗಿದರು. ಆದರೆ ಮಗ ಬರಲಿಲ್ಲ. ಆಗ ಸುಧಾ ಅವರು ಮನದಲ್ಲೇ ಯೋಚಿಸಿದರು, ನಿನ್ನೆ ಕೂಡ ಮಕ್ಕಳು ಬರಲು ಆಗುವುದಿಲ್ಲವೆಂದು ನೆಪ ಹೇಳಿದ್ದರು. ಇಂದು ಕೂಡ ವಾದ ಮಾಡಿ ಇಲ್ಲಿಯವರೆಗೂ ಬಂದಿಲ್ಲ. ಈಗ ಅವರು ತುಂಬಾ ದುಃಖಿತರಾದರು. ಒಮ್ಮೆ ಫೋನಿನ ಕಡೆಗೆ ದೃಷ್ಟಿಯನ್ನು ಹಾಯಿಸಿದರು. ಬಹುಶಃ ನನ್ನ ಮಗ ಫೋನ್ ಮಾಡಿರಬೇಕು, ಕೆಲಸದ ಬ್ಯುಸಿಯಲ್ಲಿ ನನಗೆ ಕೇಳಿಸಲಿಲ್ಲ ಎಂದು ತೋರುತ್ತದೆ ಎಂದು ಅಂದುಕೊಂಡರು. ಆದರೆ ಫೋನ್ ಚೆಕ್ ಮಾಡಿದಾಗ ಯಾವುದೇ ಫೋನ್ ಬಂದಿರಲಿಲ್ಲ. ನನ್ನ ಮಗನಿಗೆ ಅಷ್ಟು ಸಮಯವಿಲ್ಲವೇ? ಮಗ ಅಮ್ಮನನ್ನು ಮರೆತು ಹೋದನೇ? ಇದನ್ನು ಯೋಚಿಸಿದಾಗ ಕಣ್ಣಲ್ಲಿ ನೀರು ತುಂಬಿತು. ನಾನೆಷ್ಟು ಒಂಟಿಯಾಗಿದ್ದೇನೆ, ಏಕೆ ಭಗವಂತ ನನ್ನನ್ನು ಏಕಾಂಗಿಯನ್ನಾಗಿ ಮಾಡಿದನು? ಹೀಗೆ ಹೇಳುತ್ತಾ ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಸ್ವಲ್ಪ ದಿನಗಳಿಂದ ಅವರು ಮೌನವಾಗಿ ಇರತೊಡಗಿದರು. ಸ್ನೇಹಾಳಿಗೆ ಅವರ ಒಂಟಿತನದ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಅವರು ಹೀಗೆ ಮೌನವಾಗಿರುವ ಕಾರಣ ಕೂಡ ಅವಳಿಗೆ ತಿಳಿದಿತ್ತು. ಒಂದು ದಿನ ಯೋಗ ಕ್ಲಾಸ್ಗೆ ಹೋಗುವಾಗ ಸ್ನೇಹ ಹೇಳಿದಳು, ಆಂಟಿ ಒಂದೇ ರೀತಿಯ ಜೀವನ ತುಂಬಾ ಬೋರ್ ಆಗುತ್ತದೆ. ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಹೊಸದನ್ನು ಮಾಡಬೇಕೆಂದು ನಿಮಗೆ ಅನಿಸುತ್ತಿಲ್ಲವೇ? ನಿಜವಾಗಿಯೂ ನೀವು ಖುಷಿಯಾಗಿರುವಂಥ ಯಾವುದಾದರೂ ಒಂದು ಕೆಲಸವನ್ನು ಮಾಡಬೇಕೆಂದು ಅನಿಸುತ್ತಿಲ್ಲವೇ? ಸ್ನೇಹ, ನಿನ್ನ ಮಾತಿನ ಅರ್ಥವೇನು? ಆಂಟಿ, ನೀವು ನಮ್ಮ ಜೊತೆ ಕಿಟಿ ಪಾರ್ಟಿಗೆ ಏಕೆ ಜಾಯಿನ್ ಆಗಬಾರದು? ಪ್ರತಿ ತಿಂಗಳು ಎರಡು ಬಾರಿ ಸೊಸೈಟಿಯ ಮಹಿಳೆಯರ ಕಿಟಿ ಪಾರ್ಟಿ ಇರುತ್ತದೆ. ಅಲ್ಲಿ ನಾವು ತುಂಬಾ ಚೆನ್ನಾಗಿ ಮಸ್ತಿ ಮಾಡುತ್ತೇವೆ, ತುಂಬಾ ಜೋಕ್ ಮಾಡಿ ನಗುತ್ತೇವೆ, ಪಾರ್ಟಿ ಮಾಡುತ್ತೇವೆ. ಇಂದು ಸಂಜೆ ಕೂಡ ಕಿಟಿ ಪಾರ್ಟಿಯನ್ನು ಪ್ಲಾನ್ ಮಾಡಿದ್ದಾರೆ. ಅರೆ ಬೇಡ ಮಗಳೇ, ನಾನು ಈಗ ಈ ರೀತಿ ಮಾಡಿದರೆ ಜನ ಏನು ಹೇಳಬಹುದು ಎಂದು ಹೇಳುತ್ತಾ ಮುದಿ ಕುದುರೆಗೆ ಲಂಗು ಲಗಾಮಿಲ್ಲದಂತಾಗುತ್ತದೆ ಎಂದು ಹೇಳುತ್ತಾ ಸುಧಾ ಅವರು ಸ್ನೇಹಾಳ ಮಾತನ್ನು ತಿರಸ್ಕರಿಸಿದರು. ಆದರೆ ಮನೆಗೆ ಬಂದಾಗ ಮತ್ತೆ ಯೋಚಿಸಿದರು. ಸ್ನೇಹ ಹೇಳುವುದರಲ್ಲಿ ತಪ್ಪೇನಿದೆ? ಹೀಗೆ ಯೋಚಿಸುತ್ತಾ ಕನ್ನಡಿಯ ಮುಂದೆ ಕುಳಿತುಕೊಂಡರು. ತನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡುತ್ತಾ ಹೇಳಿದರು, ನಾನು ಇದೆಂಥ ಸ್ಥಿತಿಯನ್ನು ತಂದುಕೊಂಡಿದ್ದೇನೆ? ನನ್ನ ಅವಸ್ಥೆ ಏನಾಗಿದೆ? ಆಕಸ್ಮಿಕವಾಗಿ ಅವರ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು ಮತ್ತು ಮುಖದಲ್ಲಿ ಕಿರುನಗೆ ಬೀರಿದರು. ತಮ್ಮ ಪರ್ಸ್ ತೆಗೆದುಕೊಂಡು ಹೊರಗಡೆ ಹೋದರು. ಸುಮಾರು ಎರಡು ಗಂಟೆಯ ನಂತರ ಆತ್ಮವಿಶ್ವಾಸಭರಿತ ನಗುವಿನೊಂದಿಗೆ ತಮ್ಮ ಮನೆಗೆ ಮರಳಿ ಬಂದರು. ಸ್ನೇಹಾಳಿಗೆ ಫೋನ್ ಮಾಡಿ ಈ ಪಾರ್ಟಿಗೆ ಜಾಯಿನ್ ಆಗುತ್ತೇನೆ ಎಂದು ತಿಳಿಸಿದರು. ಸುಧಾ ಅವರನ್ನು ಕರೆದುಕೊಂಡು ಹೋಗಲು ಸ್ನೇಹ ಅವರ ಮನೆಗೆ ಬಂದಾಗ ಅವರನ್ನು ನೋಡಿ ಸ್ನೇಹ ದಂಗಾಗಿ ಹೋದಳು. ಸುಧಾ ಅವರು ತಮ್ಮ ಕೂದಲಿಗೆ ಹೇರ್ ಡೈ ಮಾಡಿಸಿದ್ದರು. ಯಾವಾಗಲೂ ಸಾಮಾನ್ಯ ಬಣ್ಣದ ಕಾಟನ್ ಸೀರೆಯಲ್ಲಿ ಇರುವ ಸುಧಾ ಅವರು ಇಂದು ಗ್ರ್ಯಾಂಡ್ ಸಿಲ್ಕ್ ಸೀರೆಯನ್ನು ತೊಟ್ಟಿದ್ದರು. ಇಂದು ಸುಧಾ ಅವರು ತುಂಬಾ ಸುಂದರವಾಗಿ ಕಾಣುತ್ತಿದ್ದರು. ಅವರನ್ನು ನೋಡುತ್ತಿದ್ದಂತೆ ಸ್ನೇಹ ಹೇಳಿದಳು, ವಾವ್ ಆಂಟಿ, ನೀವಂತೂ ತುಂಬಾ ಸುಂದರವಾಗಿ ಕಾಣುತ್ತಿದ್ದೀರಿ. ಇದಪ್ಪ ಮಾತೆಂದರೆ. ಸ್ನೇಹಾಳೊಂದಿಗೆ ಸುಧಾ ಅವರು ಕೂಡ ಪಾರ್ಟಿಗೆ ಜಾಯಿನ್ ಆದರು. ಹೇಗಿದ್ದರೂ ಸೊಸೈಟಿಯ ಎಲ್ಲಾ ಮಹಿಳೆಯರೊಂದಿಗೆ ಸುಧಾ ಅವರು ಒಳ್ಳೆಯ ಸಂಬಂಧವನ್ನು ಹೊಂದಿದ್ದರು.
ತಮಗಾಗಿ ಸಮಯವನ್ನು ಮೀಸಲಿಟ್ಟು ಎಲ್ಲರೊಂದಿಗೆ ಭೇಟಿಯಾಗುವುದು, ಮಾತನಾಡುವುದು ಈಗ ಸುಧಾ ಅವರಿಗೆ ಒಂದು ಒಳ್ಳೆಯ ಅನುಭವವಾಗತೊಡಗಿತ್ತು. ಸ್ವಲ್ಪ ಹೊತ್ತಿನಲ್ಲೇ ಸುಧಾ ಅವರು ಕಿಟಿ ಪಾರ್ಟಿಯ ಆಕರ್ಷಣೆಯಾದರು. ಇದರ ಜೊತೆಗೆ ತಮ್ಮ ಬಗ್ಗೆಯೂ ಕೂಡ ತುಂಬಾ ಗಮನವನ್ನು ಹರಿಸಿದರು. ಈಗ ಅವರು ತುಂಬಾ ಖುಷಿಯಾಗಿರತೊಡಗಿದರು. ಈಗ ಸುಧಾ ಅವರು ಸರಿಯಾದ ದಿಕ್ಕಿನಲ್ಲಿ ಜೀವನವನ್ನು ಅನುಭವಿಸತೊಡಗಿದರು. ಹೊಸ ವರ್ಷದ ಸೆಲೆಬ್ರೇಷನ್ ಹತ್ತಿರ ಬರತೊಡಗಿತ್ತು. ಮತ್ತೊಂದು ಕಡೆ ಸಂಜಯ್ ಹಾಗೂ ಅನಿತಾ ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳತೊಡಗಿದರು. ನೋಡಿ, ನೀವು ಹೊಸ ವರ್ಷಕ್ಕಾಗಿ ಮನೆಯಲ್ಲಿ ಪಾರ್ಟಿಯನ್ನಂತೂ ಇಟ್ಟಿದ್ದೀರಿ. ನಿಮ್ಮ ಆಫೀಸ್ನ ಗೆಳೆಯರಿಗೂ ಮತ್ತು ಆಫೀಸ್ನ ಬಾಸ್ಗೂ ಕೂಡ ಇನ್ವಿಟೇಷನ್ ನೀಡಿದ್ದೀರಿ. ಎಲ್ಲರೂ ಸೇರಿ ಹದಿನೈದರಿಂದ ಇಪ್ಪತ್ತು ಜನರಾಗಬಹುದು. ಆದರೆ ನಾನಂತೂ ಮೊದಲೇ ಹೇಳುತ್ತೇನೆ, ನನ್ನಿಂದಂತೂ ಇವರೆಲ್ಲರಿಗಾಗಿ ಅಷ್ಟೊಂದು ಅಡುಗೆ ಮಾಡಲು ಸಾಧ್ಯವಿಲ್ಲ. ಅನಿತಾ, ನೀನೇಕೆ ಚಿಂತೆ ಮಾಡುತ್ತಿದ್ದೀಯಾ? ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಅಮ್ಮನನ್ನು ಕರೆದರಾಯಿತು. ಮತ್ತು ಅಮ್ಮನ ಕೈ ರುಚಿ ಮಾತೇ ಬೇರೆ. ಇಂತಹ ಉತ್ಕೃಷ್ಟ ಅಡುಗೆಯನ್ನು ದೊಡ್ಡ ದೊಡ್ಡ ಹೋಟೆಲ್ ಶೆಫ್ ಕೂಡ ಮಾಡಲು ಸಾಧ್ಯವಿಲ್ಲ. ಇಂದು ಸುಧಾ ಅವರು ಕಿಟಿ ಪಾರ್ಟಿಗಾಗಿ ತಯಾರಾಗತೊಡಗಿದ್ದರು. ಆಗ ಸಂಜಯ್ ಫೋನ್ ಮಾಡಿದನು. ಅಮ್ಮ, ಅದೇನೆಂದರೆ ಈ ಬಾರಿ ಕೂಡ ನ್ಯೂ ಇಯರ್ ಸೆಲೆಬ್ರೇಷನ್ ಇಟ್ಟುಕೊಂಡಿದ್ದೇವೆ. ಅಮ್ಮ, ನೀವೇಕೆ ಈ ಬಾರಿ ಹೊಸ ವರ್ಷ ಸೆಲೆಬ್ರೇಷನ್ಗಾಗಿ ನಮ್ಮ ಮನೆಗೆ ಬರಬಾರದು? ನಾವೆಲ್ಲರೂ ಸೇರಿ ಹೊಸ ವರ್ಷದ ಖುಷಿಯನ್ನು ಆಚರಿಸೋಣ. ಒಂದು ದಿನ ಮೊದಲೇ ನಾನು ನಿಮ್ಮನ್ನು ಕರೆದುಕೊಂಡು ಹೋಗಲು ಬರುತ್ತೇನೆ. ನೀವು ತಯಾರಾಗಿರಿ. ದೀಪಾವಳಿ ಹಬ್ಬದ ನಂತರ ಸಂಜಯ್ ಇಂದು ಮೊದಲ ಬಾರಿಗೆ ತನ್ನ ಅಮ್ಮನಿಗೆ ಫೋನ್ ಮಾಡಿದ್ದನು. ಅಷ್ಟರಲ್ಲೇ ಅವಳ ಸೊಸೆ ಅನಿತಾಳ ಧ್ವನಿ ಕೇಳಿಸಿತು. ಅಮ್ಮ ನಮಸ್ತೆ, ನೀವು ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ ಮಗಳೇ, ನೀವು ಮೂರು ಜನ ಹೇಗಿದ್ದೀರಿ? ನಾವೆಲ್ಲರೂ ಚೆನ್ನಾಗಿದ್ದೇವೆ. ನೀವು ಬರುತ್ತಿದ್ದೀರಲ್ಲವೇ? ಇಲ್ಲ ಮಗಳೇ, ಈ ಬಾರಿ ನನಗೆ ಬರಲು ಆಗುವುದಿಲ್ಲ. ಈ ಬಾರಿ ಹೊಸ ವರ್ಷಕ್ಕೆ ಸೊಸೈಟಿಯಲ್ಲಿ ನಮ್ಮ ಪ್ರೋಗ್ರಾಂ ಇದೆ. ಇಷ್ಟು ಹೇಳಿ ಸುಧಾ ಅವರು ಫೋನ್ ಇಟ್ಟರು. ಮಗ ಹಾಗೂ ಸೊಸೆಯ ಬಾಯಿಯಿಂದ ತುಪ್ಪ ತಿನ್ನಿಸುವ ಸಿಹಿ ಮಾತುಗಳನ್ನು ಕೇಳಿ ಸುಧಾ ಅವರಿಗೆ ಮೊದಲೇ ಅರ್ಥವಾಗಿತ್ತು. ಈಗ ಅವರ ಮಕ್ಕಳಿಗೆ ಅವರ ನೆನಪಾಗುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರ ನ್ಯೂ ಇಯರ್ ಪಾರ್ಟಿಯ ಪ್ಲಾನಿಂಗ್ ಇರಬಹುದು. ಅಡುಗೆ ಮಾಡಲು ಈ ಕೆಲಸದಾಳಿನ ಅವಶ್ಯಕತೆ ಅವರಿಗೆ ಬಿದ್ದಿರಬೇಕು. ಅವರು ಹೈರಾಣಾಗಿ ಯೋಚಿಸಿದರು, ತಮ್ಮ ಅಮ್ಮನ ಜೊತೆಗೆ ಇಷ್ಟೊಂದು ಚಾಲಾಕಿಯಿಂದ ಮತ್ತು ಹುಷಾರಾಗಿ ವರ್ತನೆ ಮಾಡುತ್ತಿದ್ದಾರೆ. ನನ್ನ ಮಕ್ಕಳು ಏಕೆ ಇಷ್ಟೊಂದು ನಿರ್ಮೋಹಿಯಾದರು? ಯಾರೂ ಕೂಡ ನಾನು ಹೇಗಿದ್ದೇನೆ, ಒಂಟಿಯಾಗಿ ಹೇಗೆ ಜೀವನ ಸಾಗಿಸುತ್ತಿದ್ದೇನೆ, ನನ್ನ ಆರೋಗ್ಯ ಹೇಗಿದೆ, ಇದನ್ನು ಕೇಳುವ ಸಣ್ಣ ಪ್ರಯತ್ನ ಕೂಡ ಮಾಡಲಿಲ್ಲ. ಅವರಿಗಂತೂ ಅವರ ಪ್ರೋಗ್ರಾಂನ ಬಗ್ಗೆ ಮಾತ್ರ ಯೋಚನೆ. ಆದರೆ ನನ್ನ ಮಗನೇ ಇಷ್ಟೊಂದು ಸ್ವಾರ್ಥಿಯಾದ ಮೇಲೆ ನಾನು ಸೊಸೆಯನ್ನು ದೂರಿ ಏನು ಪ್ರಯೋಜನ? ಹೀಗೆ ಯೋಚಿಸುತ್ತಾ ಸುಧಾ ಅವರು ಒಂದು ನಿರ್ಣಯಕ್ಕೆ ಬಂದರು. ಸಾಕು, ಇಲ್ಲಿಯವರೆಗೆ ಆದದ್ದು ಸಾಕು, ಇನ್ನು ಮುಂದೆ ಬೇಡ. ಇನ್ನು ಮುಂದೆ ತಾನು ತನ್ನ ಮಗ ಸೊಸೆ ಕೈಗೊಂಬೆಯಾಗಲಾರೆ. ಹಿಂದಿನ ಬಾರಿ ಅವರ ಮನೆ ಕೆಲಸ ಮಾಡುತ್ತಾ ನನ್ನ ಪರಿಸ್ಥಿತಿ ತುಂಬಾ ಕೆಟ್ಟು ಹೋಗಿತ್ತು. ನನಗೆ ಜ್ವರ ಬಂದು ಹಾಸಿಗೆ ಹಿಡಿದಾಗ ನನ್ನ ಮಗನೇ ತಂದು ಮಲಗಿಸಿ ಹೋದನು. ಮೇಲಾಗಿ ಇಬ್ಬರಲ್ಲಿ ಯಾರೂ ಒಂದು ಫೋನ್ ಕೂಡ ಮಾಡಲಿಲ್ಲ. ನನ್ನ ಬಗ್ಗೆ ಬಂದು ವಿಚಾರಿಸಲೂ ಇಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಸುಧಾ ಅವರು ಎಲ್ಲವನ್ನೂ ಮರೆತು ಕಿಟಿ ಪಾರ್ಟಿಗೆ ಹೊರಟು ಹೋದರು. ಮುಂದಿನ ಪಾರ್ಟಿಯನ್ನು ಹೊಸ ವರ್ಷಕ್ಕೆ ಮಾಡುವ ನಿರ್ಣಯ ತೆಗೆದುಕೊಳ್ಳಲಾಯಿತು. ಸಮಸ್ಯೆ ಏನೆಂದರೆ ನ್ಯೂ ಇಯರ್ ಪಾರ್ಟಿಗೆ ಒಂದು ಜಾಗ ಬೇಕಾಗಿತ್ತು. ಆ ಸಮಯದಲ್ಲಿ ಸಿಟಿಯ ಯಾವುದೇ ರೆಸ್ಟೋರೆಂಟ್ಗಳಾಗಲಿ ಹೋಟೆಲ್ಗಳಾಗಲಿ ಸಿಗಲಿಲ್ಲ.
ಎಲ್ಲವೂ ಮೊದಲೇ ಬುಕ್ ಆಗಿದ್ದವು. ಆಗ ಸ್ನೇಹ ಕೇಳಿದಳು, ಆಂಟಿ ನಿಮ್ಮದೇನು ಪ್ರೋಗ್ರಾಮ್ ಇದೆ? ನ್ಯೂ ಇಯರ್ನಲ್ಲಿ ನೀವು ನಮ್ಮ ಜೊತೆ ಪಾರ್ಟಿ ಮಾಡುತ್ತೀರಾ ಅಥವಾ ಮಗನ ಮನೆಗೆ ಹೋಗುತ್ತೀರಾ? ಸ್ನೇಹಾಳ ಮಾತು ಕೇಳಿ ಸುಧಾ ಅವರು ದೀರ್ಘ ಯೋಚನೆಯಲ್ಲಿ ಮುಳುಗಿದರು. ನಂತರ ಆಕಸ್ಮಿಕವಾಗಿ ಎದ್ದು ನಿಂತರು. ಒಂದು ಸಂದೇಶವನ್ನು ಹೊರಡಿಸಿದರು. ಒಂದು ವೇಳೆ ನೀವೆಲ್ಲರೂ ಹೊಸ ವರ್ಷದ ಪಾರ್ಟಿಯನ್ನು ನಮ್ಮ ಮನೆಯಲ್ಲಿ ಮಾಡಲು ಇಷ್ಟಪಡುತ್ತೀರೆಂದರೆ ನಮ್ಮ ಮನೆ ಪೂರ್ಣ ಖಾಲಿಯಾಗಿರುತ್ತದೆ. ಈ ರೀತಿಯಿಂದಾದರೂ ನನ್ನ ಮನೆ ಬೆಳಕಿನಿಂದ ಕಂಗೊಳಿಸಬಹುದು. ಸುಧಾ ಅವರ ಮಾತು ಕೇಳಿ ಎಲ್ಲರೂ ಚಕಿತರಾದರು. ಏನು, ನಿಮ್ಮ ಮನೆಯಲ್ಲ? ಹೌದು, ಇದರಲ್ಲಿ ಅಚ್ಚರಿಗೊಳ್ಳುವಂಥ ವಿಷಯ ಏನಿದೆ ಎಂದು ಹೇಳಿ ಸುಧಾ ಅವರು ತುಂಬಾ ಜೋರಾಗಿ ನಕ್ಕರು. ಆಗ ಸ್ನೇಹ ಹೇಳಿದಳು, ವಾವ್ ಆಂಟಿ, ನೀವು ಎಂಥ ಐಡಿಯಾ ಕೊಟ್ರಿ. ಇದರರ್ಥ ನೀವು ಈ ಬಾರಿ ಮಗನ ಮನೆಗೆ ಹೋಗುವುದಿಲ್ಲ. ಆಗ ಸುಧಾ ಅವರು ಹೇಳಿದರು, ಈ ಬಾರಿ ನಾನು ಡಿಫರೆಂಟ್ ಆಗಿ ಹೊಸ ವರ್ಷ ಆರಂಭವನ್ನು ಮಾಡಬೇಕೆಂದಿದ್ದೇನೆ. ಅದನ್ನು ನನ್ನ ಮನೆಯಿಂದಲೇ ಶುರು ಮಾಡುತ್ತೇನೆ. ಅದು ಕೂಡ ಒಂದು ಹೊಸ ಆಚರಣೆಯೊಂದಿಗೆ ಪ್ರಾರಂಭ ಮಾಡುತ್ತೇನೆ. ನಾವು ಡಿನ್ನರ್ ಅನ್ನು ಹೊರಗಡೆ ಆರ್ಡರ್ ಮಾಡಿ ತರಿಸೋಣ. ನೀವೆಲ್ಲರೂ ಪರಿವಾರ ಸಮೇತ ನಮ್ಮ ಮನೆಗೆ ಬನ್ನಿ. ಗೇಮ್ಸ್, ಡಿನ್ನರ್, ಮ್ಯೂಸಿಕ್ ಮತ್ತೇನು ಬೇಕು? ಹೇಗಿದ್ದರೂ ನಾವೆಲ್ಲರೂ ಒಟ್ಟಿಗೆ ಇದ್ದಾಗ ಎಲ್ಲರೂ ಖುಷಿಯಾಗಿ ಇರುತ್ತೇವೆ. ಸುಧಾ ಅವರ ಮಾತನ್ನು ಕೇಳಿ ಸ್ನೇಹ ಸುಧಾ ಅವರನ್ನು ಅಪ್ಪಿಕೊಂಡಳು. ಏನಾಂಟಿ, ಎಂತಹ ಮಾತನಾಡಿದ್ರಿ? ನಿಮ್ಮಿಂದಾಗಿ ಸಮಸ್ಯೆಯೆಲ್ಲ ಪರಿಹಾರವಾಯಿತು. ಅಷ್ಟರಲ್ಲಿ ಮತ್ತೊಬ್ಬ ಮೆಂಬರ್ ಸುನೀತಾ ಹೇಳಿದಳು, ಆಂಟಿ ನೀವು ಯಾವುದರ ಬಗ್ಗೆಯೂ ಭಾರವನ್ನು ಹೊತ್ತುಕೊಳ್ಳಬೇಡಿ. ಡಿನ್ನರ್ ತಯಾರಿಸುವ ಜವಾಬ್ದಾರಿ ನಮ್ಮದು. ಇದಕ್ಕೆ ಸುಧಾ ಅವರು ಹೇಳಿದರು, ಕೇವಲ ನ್ಯೂ ಇಯರ್ ಮಾತ್ರವಲ್ಲ, ನಿಮಗೆ ಯಾವಾಗಲಾದರೂ ಪಾರ್ಟಿ ಮಾಡಬೇಕೆಂದರೆ ನೀವು ನನ್ನ ಮನೆಯಲ್ಲಿ ಮಾಡಿ. ನಿಮ್ಮ ಜೊತೆ ನಾನು ಕೂಡ ಎಂಜಾಯ್ ಮಾಡುತ್ತೇನೆ. ಮತ್ತು ಇಷ್ಟೊಂದು ದೊಡ್ಡ ಮನೆ ಯಾವಾಗಲೂ ಖಾಲಿ ಇರುತ್ತದೆ. ಇದಕ್ಕಿಂತಲೂ ಹೆಚ್ಚಿನ ಉಪಕಾರ ಬೇರೇನು ಮಾಡಲು ಸಾಧ್ಯ? ಈಗ ಕಿಟಿಯ ಎಲ್ಲ ಮೆಂಬರ್ಸ್ಗಳು ಪಾರ್ಟಿಗಾಗಿ ತುಂಬಾ ಜೋಶಲ್ಲಿದ್ದರು ಮತ್ತು ಗ್ರ್ಯಾಂಡ್ ಆಗಿ ಪ್ಲಾನ್ ಮಾಡತೊಡಗಿದರು. ಮತ್ತೊಂದು ಕಡೆ ಸಂಜಯ್ ಮತ್ತು ಅನಿತಾ ಅಮ್ಮ ಬರಲು ಒಪ್ಪದೇ ಇದ್ದುದಕ್ಕಾಗಿ ತುಂಬಾ ಚಿಂತೆಗೊಳಗಾದರು. ಅಡುಗೆ ಮಾಡಲು ಒಬ್ಬ ಕುಕ್ಕನ್ನು ಕರೆಯಲು ಯೋಚಿಸಿದರು. ಆದರೆ ನ್ಯೂ ಇಯರ್ ದಿನ ಯಾವ ಕುಕ್ ಕೂಡ ಸಿಗಲಿಲ್ಲ. ಈ ಸಮಸ್ಯೆಗೆ ಯಾವುದೇ ಪರಿಹಾರ ದೊರೆಯದಿದ್ದ ಕಾರಣ ಅವರಿಬ್ಬರು ಸುಧಾ ಅವರನ್ನು ತಾವೇ ಸ್ವತಃ ಕರೆದುಕೊಂಡು ಬರಲು ಬೆಳಗ್ಗೆ ಸುಧಾ ಅವರ ಮನೆಯ ಕಡೆಗೆ ಹೊರಟರು. ಮನೆಯ ಹೊರಗಡೆ ಬಂದು ನೋಡಿದಾಗ ಮನೆಗೆ ಬೀಗ ಹಾಕಲಾಗಿತ್ತು. ಸ್ವಲ್ಪ ಹೊತ್ತು ವೇಟ್ ಮಾಡಿದ ನಂತರ ಸುಧಾ ಅವರು ಸ್ನೇಹಾಳ ಜೊತೆಗೆ ಮನೆಗೆ ಬಂದು ತಲುಪಿದರು. ತನ್ನ ಅತ್ತೆಯನ್ನು ಟ್ರ್ಯಾಕ್ ಸೂಟ್ನಲ್ಲಿ ನೋಡಿದ ಅನಿತಾ ಅಚ್ಚರಿಯಿಂದ ದಂಗಾಗಿ ನೋಡುತ್ತಲೇ ಇದ್ದಳು. ಆಗ ಸಂಜಯ್ ಕೂಡ ಕೇಳಿದನು, ಅಮ್ಮ ನೀವು ಬೆಳಂಬೆಳಗ್ಗೆ ಎಲ್ಲಿಗೆ ಹೋಗಿದ್ರಿ? ಮಗನೇ, ನಾನು ಪ್ರತಿದಿನ ಬೆಳಗ್ಗೆ ಯೋಗ ಕ್ಲಾಸಿಗೆ ಹೋಗುತ್ತೇನೆ. ನನ್ನನ್ನು ನಾನು ಫಿಟ್ಟಾಗಿ ಆರೋಗ್ಯವಾಗಿ ಇರಲು ಬಯಸುತ್ತೇನೆ ಮತ್ತು ಯೋಗ ಮಾಡುವುದರಿಂದ ಮನಸ್ಸು ಕೂಡ ಹಗುರವಾಗುತ್ತದೆ ಎಂದು ಹೇಳುತ್ತಾ ಸುಧಾ ಅವರು ಮನೆಯ ಬಾಗಿಲನ್ನು ತೆರೆದರು ಮತ್ತು ಅವರನ್ನು ಮನೆಯ ಒಳಗೆ ಕರೆದುಕೊಂಡು ಹೋದರು. ಮನೆಯ ಒಳಗೆ ಬರುತ್ತಿದ್ದಂತೆ ಸಂಜಯ್ ಹೇಳಿದನು, ಅಮ್ಮ ಈಗ ಯಾವುದೇ ಕುಂಟು ನೆಪ ಬೇಡ. ನೀವು ಹೊಸ ವರ್ಷಕ್ಕೆ ನಮ್ಮ ಜೊತೆ ಬರಬೇಕು. ನೀವು ಎರಡು ದಿನಗಳಿಗಾಗಿ ಬಟ್ಟೆಯನ್ನು ಪ್ಯಾಕ್ ಮಾಡಿಕೊಳ್ಳಿ. ಇಲ್ಲ ಮಗನೇ, ನಾನು ಆಗಲೇ ನಿನಗೆ ಹೇಳಿದ್ದೇನಲ್ಲ, ಮೊದಲೇ ನನ್ನ ಹೊಸ ವರ್ಷದ ಪಾರ್ಟಿಯ ಪ್ರೋಗ್ರಾಂ ಫಿಕ್ಸ್ ಆಗಿದೆ. ಆದರೆ ಅಮ್ಮ, ನಿಮಗೆ ಯಾವುದೇ ಪ್ರೋಗ್ರಾಂ ಇರಲು ಹೇಗೆ ಸಾಧ್ಯ? ನೀವಂತೂ ಒಬ್ಬರೇ ಇದ್ದೀರಿ. ಸಂಜಯನು ಬಡಬಡಿಸುತ್ತಾ ಹೇಳಿದನು, ಇಲ್ಲ ಮಗನೇ, ನಾನು ಈಗ ಒಬ್ಬಂಟಿಯಾಗಿಲ್ಲ. ನನ್ನ ಬಳಿ ತುಂಬಾ ಜನರಿದ್ದಾರೆ. ನನ್ನ ಕಿಟಿ ಫ್ರೆಂಡ್ಸ್ ಜೊತೆಗೆ ಹೊಸ ವರ್ಷದ ಪಾರ್ಟಿ ಇದೆ. ನಾನು ಅದರಲ್ಲಿ ಬ್ಯುಸಿಯಾಗಿರುತ್ತೇನೆ. ಕಿಟಿಯ ಹೆಸರು ಕೇಳುತ್ತಿದ್ದಂತೆ ಬಿಟ್ಟ ಬಾಯಿ ಬಿಟ್ಟ ಹಾಗೆ ಅನಿತಾ ಆಶ್ಚರ್ಯಗೊಂಡಳು. ಆಗ ಸಂಜಯ್ ಸಿಟ್ಟಿನಿಂದ ಹೇಳಿದನು, ಅಮ್ಮ, ನೀವು ಇದೇನು ಹೇಳುತ್ತಿದ್ದೀರಿ? ನಿಮ್ಮ ತಲೆ ಸರಿಯಿದೆಯೇನು? ಈ ವಯಸ್ಸಿನಲ್ಲಿ ನೀವು ಕಿಟಿ ಪಾರ್ಟಿ ಮಾಡುತ್ತಿದ್ದೀರಾ? ಕನಿಷ್ಠವೆಂದರೂ ವಯಸ್ಸಿನ ಬಗ್ಗೆಯಾದರೂ ನಿಮಗೆ ಲಕ್ಷ್ಯ ಇರಬೇಕಿತ್ತು. ಸರಿ ಮಗ, ನಾನು ವಯಸ್ಸಿನ ಬಗ್ಗೆ ಯೋಚಿಸುವುದು ಮರೆತೇ ಹೋಗಿದ್ದೇನೆ. ಯಾವಾಗಲಾದರೂ ಪುರುಸೊತ್ತಾದರೆ ಯೋಚನೆ ಮಾಡುತ್ತೇನೆ. ಆದರೆ ಈಗಲ್ಲ. ಈಗ ನಾನು ನನ್ನ ಜೀವನದ ಬಗ್ಗೆ ಮಾತ್ರ ಯೋಚನೆ ಮಾಡುತ್ತೇನೆ. ನಾನು ಈಗಷ್ಟೇ ಆ ಜೀವನವನ್ನು ಪ್ರಾರಂಭ ಮಾಡಿದ್ದೇನೆ. ನನ್ನ ಉಳಿದ ಜೀವನವನ್ನು ನಾನು ಯಾರದೋ ಮನೆಯ ಕೆಲಸದ ಆಳಾಗಿ ಕಳೆದು ವ್ಯರ್ಥ ಮಾಡಲು ಬಯಸುವುದಿಲ್ಲ. ಇದನ್ನು ಕೇಳುತ್ತಿದ್ದಂತೆ ಅನಿತಾ ಹಾಗೂ ಸಂಜಯ್ನ ಮುಖ ಬಿಳುಚಿಕೊಂಡಿತು. ಆದರೂ ಸಂಜಯ್ ತನ್ನ ವರಸೆಯನ್ನು ಬದಲಾಯಿಸಿದನು. ಆದರೆ ಅಮ್ಮ, ಹೊಸ ವರ್ಷದ ಒಳ್ಳೆಯ ಸಂದರ್ಭದಲ್ಲಿ ಕೂಡ ನೀವು ನಮ್ಮ ಜೊತೆ ಇರುವುದಿಲ್ಲವೆಂದರೆ ಹೇಗೆ? ಇಂಥ ಸಂದರ್ಭದಲ್ಲಿ ನೀವು ನಮ್ಮ ಜೊತೆ ಇರದಿದ್ದರೆ ನಮ್ಮಿಂದ ದೂರವಿದ್ದಂತಾಗುತ್ತದೆ. ನಮಗೆ ತುಂಬಾ ಬೇಜಾರಾಗುತ್ತದೆ. ಮಗ, ನೀನು ದೂರವಂತೂ ಮೊದಲೇ ಮಾಡಿದ್ದೀಯಾ. ನನಗಂತೂ ಈಗ ಒಂಟಿಯಾಗಿದ್ದು ಅಭ್ಯಾಸವಾಗಿ ಹೋಗಿದೆ. ನಮ್ಮವರ ಬಗ್ಗೆ ಹೇಳಬೇಕೆಂದರೆ ನನ್ನ ಜೊತೆ ಸ್ನೇಹ ಇದ್ದಾಳೆ. ಅವಳು ನನ್ನನ್ನು ನಮ್ಮವರಿಗಿಂತ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಹೀಗೆ ಇದರ ಬಗ್ಗೆ ಮಾತುಕತೆ ನಡೆಯುತ್ತಿದ್ದಾಗ ಡೆಕೋರೇಷನ್ ಅವರು ಸುಧಾ ಅವರ ಮನೆಗೆ ಅಲಂಕಾರ ಮಾಡಲು ಬಂದರು. ಅವರನ್ನು ನೋಡಿ ಸಂಜಯ್ ಮತ್ತು ಅನಿತಾ ಇಬ್ಬರು ಕಕ್ಕಾಬಿಕ್ಕಿಯಾದರು. ಅಮ್ಮ, ಇದೆಲ್ಲ ಏನು? ಮಗನೇ, ನಿನಗೆ ಹೇಳಿದ್ನಲ್ವಾ ಹೊಸ ವರ್ಷದ ಪಾರ್ಟಿ ಇದೆ ಎಂದು. ಆ ಪಾರ್ಟಿಯನ್ನು ನಮ್ಮ ಮನೆಯಲ್ಲಿ ಅರೇಂಜ್ ಮಾಡಿದ್ದೇವೆ. ಅಮ್ಮ, ನೀವು ಆ ರೀತಿ ಹೇಗೆ ಮಾಡಲು ಸಾಧ್ಯ? ನೀವು ನಮ್ಮ ಮನೆಯನ್ನು ಪಾರ್ಟಿಗೆ ಹಾಲ್ ಮಾಡಿದ್ದೀರಲ್ಲ? ಸಂಜಯ್ ಬಡಬಡಿಸುತ್ತಾ ಹೇಳಿದನು. ಮಗ, ಬಹುಶಃ ನೀನು ಮರೆತೇ ಹೋಗಿದ್ದೀಯಾ. ನೀನು ಈ ಮನೆಯನ್ನು ಬಹಳ ದಿನಗಳ ಹಿಂದೆ ಬಿಟ್ಟು ಹೋಗಿದ್ದೀಯಾ. ಈಗ ಈ ಮನೆ ನನ್ನದು. ಇನ್ನು ಮುಂದೆ ನನ್ನ ಜೀವನದಲ್ಲಿ ಮತ್ತು ಈ ಮನೆಯಲ್ಲಿ ನಾನು ಏನು ಇಷ್ಟಪಡುತ್ತೇನೆ ಅದೇ ನಡೆಯುತ್ತದೆ. ಇಂದಿನಿಂದ ನಾನು ನಿಮ್ಮ ಕೈಗೊಂಬೆಯಾಗಿರಲು ಇಷ್ಟಪಡುವುದಿಲ್ಲ. ಇಷ್ಟು ಹೇಳಿ ಸುಧಾ ಅವರು ಪಾರ್ಟಿಯ ಡೆಕೋರೇಷನ್ ಹಾಗೂ ಅನ್ಯ ತಯಾರಿಯಲ್ಲಿ ಮಗ್ನರಾದರು. ಅನಿತಾ ಮತ್ತು ಸಂಜಯ್ ಅಚ್ಚರಿಯಿಂದ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ವೀಕ್ಷಕರೇ, ನಿಮಗೆ ಈ ಕತೆ ಹೇಗನಿಸಿತು? ಕಮೆಂಟ್ ಮೂಲಕ ತಿಳಿಸಿ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.